Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಸಮಾಜದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನು ಗುರುತಿಸಿ, ಸನ್ಮಾನಿಸಿ, ಗೌರವಿಸುವ ಕೆಲಸವನ್ನು ಸರ್ಕಾರ ಮತ್ತು ಸಂಘ ಸಂಸ್ಥೆಗಳು ಮಾಡ್ತವೆ. ಇಂತಹ ಸುದ್ದಿಯನ್ನು ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೇವೆ.
ನೀವಿನ್ನೂ at Vishwabharati twenty four news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಮಹತ್ತರ ಕೆಲಸವನ್ನು ಕ್ರೀಡಾ ಮತ್ತು ಸಾಮಾಜಿಕ ಸೇವೆಯಲ್ಲಿ ಮಾಡಿರ್ತಕ್ಕಂಥ ಸಾಧಕರನ್ನು ಗುರುತಿಸುವ ಕೆಲಸವನ್ನು Reality Book of World Record ಸಂಸ್ಥೆ ಹಾಗೂ ಸ್ವರತರಂಗ ಸೇವಾ ಸಂಸ್ಥೆಯವರು ಸಮಾಜದ ಅನೇಕ ಸ್ಥಳಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರನ್ನು ಗುರುತಿಸಿ ಸನ್ಮಾನಿಸಿದ್ದಾರೆ. ವಿದ್ಯೆ, ವೈದ್ಯೆ, ಕ್ರೀಡೆ, ನಾಟ್ಯ, ಜ್ಯೋತಿಷ್ಯ, ಆಧ್ಯಾತ್ಮ ಮತ್ತು ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ನಿಸ್ವಾರ್ಥವಾಗಿ ಸಾಧನೆ ಮಾಡಿರುವ, ಇದುವರೆಗೂ ಎಲೆಮರೆ ಕಾಯಿಯಂತಿರುವ ಅತ್ಯುತ್ತಮ ಸಾಧಕರನ್ನು ಗುರುತಿಸುವ ಕೆಲಸ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆಯಿತು.
ಭಾಳ ಸುಂದರವಾದ ಅರ್ಥಪೂರ್ಣ ಕಾರ್ಯಕ್ರಮ. ಸಮಾಜದಲ್ಲಿ ಒಳ್ಳೆಯ ಕೆಲಸ ಮಾಡಿದವರನ್ನು ಗುರುತಿಸಿ ಸನ್ಮಾನಿಸುವುದು ಸಮಾಜದ ಕರ್ತವ್ಯ. ಆ ಕರ್ತವ್ಯವನ್ನು ಇವತ್ತು ಸಂಸ್ಥೆಯವರು ನಿಭಾಯಿಸಿದ್ದಾರೆ. ಅವರಿಗೆ ಅದು ಅಭಿನಂದನೆ ಸಲ್ಲಿಸ್ತಾರೆ. ಮನುಷ್ಯನಲ್ಲಿ ಮಾನವೀಯತೆ ಮತ್ತು ತೃಪ್ತಿ ಇದ್ದರೆ ಜೀವನದಲ್ಲಿ ಸಂತಸ ಇರ್ತದೆ ಮತ್ತು ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರ್ತದೆ. ಈ ಎರಡೂ ಇವತ್ತಿನ ಸಮಾಜದಲ್ಲಿ ಭಾಳ ಕಮ್ಮಿ ಆಗಿದೆ. ಅದನ್ನು ಮರು ಅಳವಡಿಕೆ ಮಾಡಬೇಕಂತ ನನ್ನ ಅನಿಸಿಕೆ.
Vishwa Bharathi ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಇವತ್ತು ಬಹಳ ವಿಶೇಷವಾಗಿರ್ತಕ್ಕಂಥ ದಿವಸ. ಈ World Records of Guinness Book ಅಂತ ಬರುತ್ತೆ. Guinness Book of World Records ಇವತ್ತು ನಮಗೆ ಲಭಿಸಿದೆ, ನಮ್ಮ ಸ್ನೇಹಿತರಿಗೂ ಲಭಿಸಿದೆ. ಐದು ಸಾವಿರ ಜನಕ್ಕೆ ಭಾರತದಾದ್ಯಂತ ಲಭಿಸಿರೋದಷ್ಟೇ. ಅದರಲ್ಲಿ ಇವತ್ತು ನಾವು ಆ ಒಂದು ಭಾಗದಲ್ಲಿ ಒಬ್ಬರು ನಮ್ಮ ಸಾಧನೆಯನ್ನು ಗುರುತಿಸಿ ಗಿನ್ನಿಸ್ ಬುಕ್ ಬರ್ತಕ್ಕಂಥದ್ದೇ ಒಂದು ಶ್ರೇಷ್ಠ. ಇದನ್ನು ನಮ್ಮ ಜವಾಬ್ದಾರಿನ ಹೆಚ್ಚಿಸಿದ್ದಾರೆ. ಸೊ ಈ ಜವಾಬ್ದಾರಿನ ನಾವು ಜವಾಬ್ದಾರಿಯುತವಾಗಿ ನಿರ್ವಹಿಸಿ ಈ ಒಂದು ಪ್ರಶಸ್ತಿಗೆ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಒಳ್ಳೆಯದಾಗಲಿ.
ಶಿವಮೊಗ್ಗ ಮೂಲ ಯಲಹಂಕದಲ್ಲಿ ವಾಸ ಆಗಿರುವ ಜ್ಯೋತಿಷ್ಯ ಮತ್ತು ಆಧ್ಯಾತ್ಮಿಕ ಕ್ಷೇತ್ರದ ಸಾಧಕರು ಹಾಗೂ ಐದು ಸಾವಿರದ ಇನ್ನೂರ ಎಪ್ಪತ್ತೈದಕ್ಕೂ ಹೆಚ್ಚು ಸತ್ಯನಾರಾಯಣ ಪೂಜೆ ಮಾಡಿಸಿದ್ದಾರೆ ಯಲಹಂಕದ ಸಂಪತ್ ವೇಣುಗೋಪಾಲ್ ಆಚಾರ್ಯರು. ಇವರ ಸತ್ಯನಾರಾಯಣ ಪೂಜೆಯ ವಿಶೇಷತೆ ಏನೆಂದರೆ, ನೈಮಿಷಾರಣ್ಯದಲ್ಲಿ ಭಗವಾನ್ ಸತ್ಯನಾರಾಯಣರು ಪೂಜೆ ಮಾಡಿದ ಸ್ಥಳದಲ್ಲಿ ಇನ್ನೂರು ಜನ ಅರ್ಚಕರ ಜೊತೆ ಐದು ಸಾವಿರನೇ ಸತ್ಯನಾರಾಯಣ ಪೂಜೆ ಮಾಡಿದ್ದಾರೆ. ಇವರ ಸನಾತನ ಧರ್ಮದ ಸೇವೆಗಾಗಿ Reality Book of World Record ಸಂಸ್ಥೆಯವರು ಇವರನ್ನು ಗುರುತಿಸಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆದಂತಹ ಸನ್ಮಾನ ಕಾರ್ಯಕ್ರಮದಲ್ಲಿ ಗೌರವಿಸಿದ್ದಾರೆ.
ಹೇಳ್ದಂಗೆ, ಸಂತೋಷ್ ಹೆಗ್ಡೆ ಹೇಳ್ದಂಗೆ, ನಾನು ಸಾವಿರ ಸಲ ಗೆದ್ದವನಲ್ಲ, ಸಾವಿರ ಸಲ ಸೋತವನು. ನಾನು ಸೋತು ಗೆದ್ದಿರೋದ್ರಿಂದ ಈ ಒಂದು ವಿಶ್ವ ದಾಖಲೆಗೆ ನನ್ನನ್ನು ಆಯ್ಕೆ ಮಾಡೋದಕ್ಕೆ ಭಾಳ ಸಂತೋಷ ಆಗ್ತಾ ಇದೆ. ಇದರಿಂದ ಭಾಳ ಶ್ರಮ ಇದೆ. ನಾನು ಈ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಅರ್ಚಕನಾಗಿರೋದ್ರಿಂದ ಸುಮಾರು ಐದು ಸಾವಿರದ ಇನ್ನೂರ ಎಪ್ಪತ್ತೈದು ಸತ್ಯನಾರಾಯಣ ಪೂಜೆಯನ್ನು ಮಾಡಿಸಿದ್ದೀನಿ. ಐದು ಸಾವಿರದ ಪೂಜೆಯನ್ನು ನಾನು ನೈಮಿಷಾರಣ್ಯ ಅಂತ ಈ ಈ ಈ ಕ ಈ ಕಲಿಯುಗದಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಶ್ರೀಮನ್ ನಾರಾಯಣ ನಿಂತು ಮಾಡಿಸಿದಂಥ ಜಾಗ ಅದು ನೈಮಿಷಾರಣ್ಯ ಅಂತ. ಅಲ್ಲಿ ಸುಮಾರು ಒಂದು ಮುನ್ನೂರು ಜನ ಕರ್ಕೊಂಡೋಗಿ ಅಲ್ಲಿ ಒಂದು ಐದು ಸಾವಿರದ ಪೂಜೆಯನ್ನು ನಾನು ಅಲ್ಲಿಗೆ ಸಮಾಪ್ತಿ ಮಾಡಿಕೊಂಡಿದ್ದೆ. ಅದಾದಮೇಲೆ ಮತ್ತೆ ಇನ್ನೂರ ಎಪ್ಪತ್ತೈದು ಆಗಿದೆ. ಖಂಡಿತ ತೃಪ್ತಿ ಇದೆ, ಇನ್ನೂ ಮಾಡಬೇಕಾಗಿದೆ, ತೃಪ್ತಿ ಇದೆ, ಇನ್ನೂ ಮಾಡಬೇಕಾಗಿದೆ, ಇನ್ನೂ ಮಾಡಬೇಕಾಗಿದೆ. ಇವೆಲ್ಲ ಈ ಮತ್ತೆ ಹೊರೆಗಳು ಇವೆಲ್ಲ. ಇದರಿಂದ ಇದನ್ನು ನಾವು ಹೌದು ಹೌದು ಈ ಪ್ರಶಸ್ತಿಗಳೆಲ್ಲ ನಮಗೆ ಸಂತೋಷ ಕೊಡೋಂಥದ್ದಲ್ಲ, ಇನ್ನೂ ಹೊರೆಗಳು ಜಾಸ್ತಿ, ನಮ್ಮ ಜವಾಬ್ದಾರಿ ಜಾಸ್ತಿ ಆಗುತ್ತೆ, ನಮ್ಮ ನಡೆ ನುಡಿಗಳಲ್ಲೂ ಕೂಡ ನಾವು ಅದನ್ನು ಅಚ್ಚುಕಟ್ಟಾಗಿ ಮಾಡ್ಕೊಳ್ಬೇಕಾಗತ್ತೆ. ಇದರಿಂದ ಸಂತೋಷ ಪಡೋದು ಒಂದಾದರೆ ಇನ್ನು ಇದು ದೊಡ್ಡ ಹೊರೆ, ಇದು ಈ ಹೊರೆ ಹೊತ್ಕೊಂಡು ಓಡಾಡಬೇಕಲ್ವ, ಈ ಅದು ವಿಶ್ವದಾಖಲೆ ಸುಮ್ಮನೆ ಅಲ್ಲ. ಹಾಗಾಗಿ ಒಂದು ರೀತಿ ಸಂತೋಷ, ಒಂದು ಕಡೆ ಹೊರೆ ಅಂತ ನಾನು ಅಂತೀನಿ.
ಜೈ ಹಿಂದ್, ವಂದೇ ಮಾತರಂ. ನನಗೆ ಇವತ್ತಿನ ಪರಿಚಯ ಅಲ್ಲ, ಸುಮಾರು ಎರಡು ವರ್ಷಗಳ ಹಿಂದೆ ಇವರು ಮಾಡಿದಂಥ ಸೇವೆಗೆ ನಮ್ಮ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ನ ವತಿಯಿಂದ ಸೇವಾ ಯೋಧ ರತ್ನ ಅಂತ ರಾಜ್ಯ ಪ್ರಶಸ್ತಿ ಕೊಟ್ಟಿದ್ವಿ. ತದನಂತರ ಲಾಸ್ಟ್ ವೀಕಲ್ಲಿ ಕೂಡ ಕಲಾಕೇಸರಿ ಅಂತಲೂ ಏನೋ ಒಂದು ಒಂದು ಪ್ರಶಸ್ತಿ ಬಂದಿದೆ. ಅದೆಲ್ಲದಕ್ಕಿಂತ ಮೀರಿ ನಮ್ಮ ಸನಾತನ ಧರ್ಮವನ್ನು ಎತ್ತಿಡಿತಾ ಇದ್ದಾರೆ. ಇವತ್ತಿನ ದಿನಗಳಲ್ಲಿ ನಾನು ಹೇಳಿದ್ನಲ್ಲ, ಒಬ್ಬ ಕನ್ನಡಿಗ ದೆಹಲಿಯಲ್ಲಿ ಹೋಗಿ Reality Book of World Record ಮಾಡೋದು ನಿಮಗೆ ಗೊತ್ತಿರುತ್ತೆ ಎಷ್ಟು ಪ್ರಾಬ್ಲಮ್ಸ್ ಇರುತ್ತೆ ಅಂತ. ಯಾಕಂದರೆ ಹದಿನೆಂಟು ಕಂಟ್ರಿಗಳು ನಮ್ಮದು ಕೊಲಾಬ್ರೇಟ್ ಆಗಿದೆ. ನಾನು ಕಷ್ಟಪಡೋ ಥರ ನಮ್ಮವ್ರು ಯಾರೂ ಪಡಬಾರ್ದು. ಆಮೇಲೆ ನಮ್ಮ ಧರ್ಮವನ್ನು, ನಮ್ಮ ಸನಾತನ ಧರ್ಮವನ್ನು, ಆಮೇಲೆ ಇವ್ರು ಯಾರಿಗೆ ಏನಾದರೂ ಕೊಡ್ತೀವಿ ಅಂತಂದರೆ ಆಶೀರ್ವಾದ, ಅದು ಹೇಗೆ ಸಂಸ್ಕೃತದಲ್ಲಿ ಆಶೀರ್ವಾದ ಮಾಡಿ. ನನಗೆ ಗೊತ್ತಾಗಲಿಲ್ಲ, ಕ್ಷಮೆ ಇರಲಿ, ನಾವು ಅಲ್ಲಿ ಬಂದಾಗ ನನಗೆ ಗುರ್ಸೋಕ್ಕಾಗಲಿಲ್ಲ, ಯಾಕಂದರೆ ಈ ಟೆನ್ಷನ್ ಇದ್ದಿದ್ದಕ್ಕೆ. ಸೊ ನನಗೆ ತುಂಬ ಹೆಮ್ಮೆ ಏನು ಅಂತಂದರೆ, ನನಗೆ ಇವರು ಪ್ರಶಸ್ತಿ ಥರ ಒಂದು ಶಾಲನ್ನು ಹೊದಿಸಿ ನಿಮಗೆ ಪದ್ಮಶ್ರೀ ಸಿಗತ್ತೆ ಅಂತ ಆಲ್ರೆಡಿ ಅವರು ಭವಿಷ್ಯ ನುಡಿದಿದ್ದಾರೆ. ಮೋಸ್ಟ್ಲಿ ಆಗ್ಬೋದೇನೋ ಗೊತ್ತಿಲ್ಲ. ಏಕೆಂದರೆ ಸ ಸಾಮಾನ್ಯರು ಅಸಾಮಾನ್ಯರಾಗ್ಬೋದು, ಆಗಬೇಕು ಅನ್ನೋ ಉದ್ದೇಶದಿಂದಾನೇ ವಿಶ್ವ ದಾಖಲೆಯನ್ನು ಕೊಡುವಂಥವ್ರು. ಸರ್, ನನಗೆ ಐದು ದಾಖಲೆ ಆಗಿದೆ, ಗಿನ್ನಿಸ್ ಐದು ಆಗಿದೆ, ನೂರ ಒಂಬತ್ತು ಕರಾಟೆ ಆಗಿದೆ, ಒಂದೂವರೆ ಸಾವಿರ ಪ್ರಶಸ್ತಿ ಬಂದಿದೆ, ಹದಿನಾರು ಡಾಕ್ಟ್ರೇಟ್ ಆಗಿದೆ. ಅದೆಲ್ಲದಕ್ಕಿಂತ ಮೀರಿ ನಾನು ಏನು ಕೊಡ್ತೀನಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ ಅಲ್ಲ ಸರ್. ನನಗೆ ತುಂಬ ಅವಮಾನಗಳಾಗಿದೆ. ಇವತ್ತೇನು ಸನ್ಮಾನ ಆಗ್ತಾ ಇದೆಯೋ ಅದಕ್ಕೆ ಬಂಡವಾಳನೇ ಅವಮಾನ. ಅದಕ್ಕೆ ಇವ್ರಿಗೆ ಆಗಬಾರ್ದು, ಇಂಥ ಮಹನೀಯರಿಗೆ ಆಗಬಾರ್ದು. ಅದರಲ್ಲೂ ತುಂಬ ಸಾಧು ಅಂತಂದರೆ ನಿಜವಾಗ್ಲೂ ಅವರಾಯಿತು, ಅವರ ಇದು ಯಾವುದೂ ಉತ್ಪ್ರೇಕ್ಷೆಗೋ ಅತಿಶಕ್ತಿ ಅಂತ ಹೇಳ್ತಾ ಇಲ್ಲ. ನಿಜವಾಗ್ಲೂ ಗುರೂಜಿಯವರು ನಮ್ಮ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಶಿವಮೊಗ್ಗದಲ್ಲಿ, ನಮ್ಮ ಬೆಂಗಳೂರಲ್ಲಿ, ಅದು ಇಲ್ಲಿ ಯಲಹಂಕದಲ್ಲಿರೋದು ನಮಗೆ ಬಹಳ ಹೆಮ್ಮೆ ಇದೆ. ವಿಶ್ವ ದಾಖಲೆಗೆ ಸೇರ್ಪಡೆ ಆಗಿದ್ದಾರೆ. ಮತ್ತೊಂದು ಇವಾಗ ವಿಶ್ವ ದಾಖಲೆಯನ್ನು, ಹೊಸ ದಾಖಲೆಯನ್ನು ಬರೀತಾರೆ.
ಈ ಬಗ್ಗೆ ಗುರುಗಳು, ಗಣ್ಯರು ಸಂತಸ ಹಂಚಿಕೊಂಡಿದ್ದಾರೆ. ಪ್ರಶಸ್ತಿ ಸ್ವೀಕರಿಸಿದ ಸಾಧಕರು ತಮ್ಮ ಜನ ದೇಶಕ್ಕಾಗಿ ಮಾಡಿರ್ತಕ್ಕಂತಹ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೆ ಗೌರವ ಸ್ವೀಕರಿಸಿ ಸಂತಸ ವ್ಯಕ್ತಪಡಿಸಿದ್ದಾರೆ.